ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರ ತಂದೆ ತಾಯಿ ನಮ್ಮ ಕಚೇರಿಗೆ ಬಂದಾಗ ಮೊದಲು ಅವರ ತಂದೆಗೆ ಸಂಬಂಧಿಸಿದ ವಿಚಾರಗಳನ್ನು ಕೇಳಿದರು. ಆಮೇಲೆ ಅವರ ಈ ಇನ್ನಿತರ ಮಕ್ಕಳ ಬಗ್ಗೆ ವಿಚಾರಗಳನ್ನು ಕೇಳಿ ಆದಮೇಲೆ ಅನಂತರ ಅವರು ಈ ಮಗುವಿನ ಬಗ್ಗೆ ಜನ್ಮ ದಿನಾಂಕ ಸಮಯ ತಿಳಿಸಿ ಕೆಲವೊಂದು ಸಲಹೆ ಸಂದೇಹಗಳನ್ನು ಕೇಳ್ತಾರೆ. ಈ ಮಗುವಿನ ಜನ್ಮ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಹದಿನೇಳು ಬೆಳಿಗ್ಗೆ ಒಂಬತ್ತು ಗಂಟೆಯಲ್ಲಿ ಜನನ. ಸಿಂಹ ಲಗ್ನ, ರಾಹು ಬುಧ ಲಗ್ನದಲ್ಲಿ ಸ್ಥಿತರಾಗಿದ್ದಾರೆ. ಗುರು ಕನ್ಯಾ ರಾಶಿಯಲ್ಲಿ ಸ್ಥಿತ, ಶನಿ ಭಗವಾನರು ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ವೃಷಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ ಕುಜ ಕಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ವಿಶೇಷವಾಗಿ ಇವರ ತಂದೆ ತಾಯಿಗಳು ಆ ಮಗುವಿಗೆ ಕುಂಭ ರಾಶಿಗೆ ಸಂಬಂಧಿಸಿದ ಹೆಸರನ್ನು ಕರೀತಾ ಇದ್ದಾರೆ, ಶತಭಿಷ ನಕ್ಷತ್ರದ ಹೆಸರು. ಆದರೆ ಈ ಹೆಸರನ್ನು ಆ ಊರಿನ ಒಂದು ಗ್ರಾಮದ ಐನರು ಅಂತೇಳಿ ಪುರೋಹಿತರು ಅಂತ ಏನು ಕರಿತೀರೋ ಅವರು ಈ ಕುಂಭರಾಶಿಯ ಹೆಸರನ್ನು ಆ ಈ ತಂದೆ ತಾಯಿಗಳು ಕೇಳಿದಾಗ ಸಜೆಷನ್ಸ್ ಮಾಡಿದ್ರಂತೆ, ಆ ಹೆಸರು ಬರ್ತತೆ ಇಡೀ ಅಂತೇಳಿ. ಬಟ್ ನನ್ನ ಕಚೇರಿಗೆ ಬಂದಾಗ ಇವರು ಜನ್ಮ ದಿನಾಂಕ ಸಮಯವನ್ನು ತಿಳಿಸಿದ ಆದಮೇಲೆ ಆ ಜನ್ಮ ದಿನಾಂಕದ ಪ್ರಕಾರ ಮಿಥುನ ರಾಶಿ, ಆರಿದ್ರ ನಕ್ಷತ್ರ ಬಂತು. ಚತುರ್ದಶಿ ತಿಥಿ, ಕೃಷ್ಣ ಪಕ್ಷ, ಶನಿವಾರದಲ್ಲಿ ಜನನ ಬಂತು. ಆ ಪುರೋಹಿತರು ಕೊಟ್ಟಂಥ ಲೆಕ್ಕಾಚಾರ ಕುಂಭರಾಶಿಯಲ್ಲಿ ಹೋಗಿ ಈ ಮಗುವಿಗೆ ಓದೋದ್ರ ಮೇಲೆ ಆಸಕ್ತಿಯೇ ಇಲ್ಲ. ಈ ಚಿಕ್ಕ ಏಜಿನಲ್ಲೇ ಮಗುವಿಗೆ ಸಾಡೆ ಸಾತಿಯ ಪ್ರಭಾವ ನಡೀತಾ ಇದೆ. ಐದು ವರ್ಷ ಕಳೆದಿದೆ, ಇನ್ನೂ ಎರಡೂವರೆ ವರ್ಷ ಕಳೀತಾ ಇರ್ತಕ್ಕಂಥ ಕುಂಭರಾಶಿಗೆ ಶನಿ ದೋಷ ಇದೆ. ಬಟ್ ಶನಿಯ ರಾಶಿ ಅಂದರೆ ನಿಧಾನ, ಎಲ್ಲದರಲ್ಲೂ ಯಾವುದರಲ್ಲೂ ಬೇಗ ಫಲಾಫಲಗಳು ಸಿಗೋದಿಲ್ಲ. ಈ ಜಾತಕದಲ್ಲಿ ಶನಿಯ ರಾಶಿ ಹೆಸರಿಟ್ಟಿರೋದ್ರಿಂದ ಶನಿ ಭಗವಾನರು ಈ ರಾಶಿಯಲ್ಲಿ ಶತ್ರು ಸ್ಥಾನದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶತ್ರು ಸ್ಥಾನದಲ್ಲಿದ್ದು ಸಿಂಹ ಲಗ್ನವನ್ನು ಹತ್ತನೇ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇನ್ನು ಮಿಥುನ ರಾಶಿಯ ಅಧಿಪತಿ ಬುಧನ ರಾಶಿಯ ಹೆಸರನ್ನಿಟ್ಟಿದ್ರೆ ಬುಧ ಹನ್ನೊಂದನೇ ಅಧಿಪತಿಯಾಗಿ ಎರಡನೇ ಅಧಿಪತಿಯಾಗಿ ಲಗ್ನದಲ್ಲಿ ಇರೋದ್ರಿಂದ, ರಾಹು ಸಹ ಸಿಂಹ ರಾಶಿಯಲ್ಲೇ ಸ್ಥಿತರಾಗಿರೋದ್ರಿಂದ ಎಜುಕೇಷನಲ್ಲಿ ಸ್ಟ್ರಾಂಗ್ ಬರ್ತದೆ. ಅಂದರೆ ಒಂಥರ ಸೈಂಟಿಫಿಕ್ ಅಥವಾ ಆಯುರ್ವೇದಿಕ್ ಅಥವಾ ಒಂದು ರೀತಿಯ ಅಗೋಚರ ಬುದ್ಧಿವಂತಿಕೆ ಈ ಹುಡುಗನಲ್ಲಿ ಗೋಚರಿಸಬೇಕಿತ್ತು. ಬಟ್ ಅಲ್ಲಿ ಕರೀತಕ್ಕಂಥ ರಾಶಿಯ ಹೆಸರನ್ನು ತಪ್ಪು ಮಾಡಿಕೊಂಡು ಸಾಡೆ ಸಾತಿಯ ಪ್ರಭಾವಕ್ಕೆ ಒಳಪಟ್ಟು ಮಗುವಿಗೆ ಪುಸ್ತಕ ಇಟ್ಕೊಂಡ್ರೆ ಓದಬೇಕು ಅಂತಕ್ಕಂಥ ಮನಸ್ಸೇ ಬರೋದಿಲ್ಲ. ಇವರಿಗೆ ಸೂಕ್ತ ಮಾರ್ಗದರ್ಶನವನ್ನು ತಿಳಿಸಿದ ಮೇಲೆ ಅನಂತರ ಇವರು ಹೆಸರು ಬದಲಾವಣೆ ಮಾಡ್ಕೊಳ್ಳಿಕ್ಕಾಗುತ್ತಾ ಅಂತಕ್ಕಂಥದ್ದಾಗಿ ಒಂದು ಸಾರಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದರೆ, ಈ ಕರಿತಕ್ಕಂಥ ಹೆಸರಲ್ಲಿ ಆಧಾರ್ ಕಾರ್ಡು, ಬ್ಯಾಂಕ್ ಅಕೌಂಟ್ಗಳು ಇವೆಲ್ಲ ಓಪನ್ ಮಾಡಿದ ಮೇಲೆ ಅಂದ್ಕೊಂಡಷ್ಟು ಅಭಿವೃದ್ಧಿಯನ್ನು ಕಾಣೋದಿಲ್ಲ. ಇಲ್ಲಿ ಜನ್ಮ ದಿನಾಂಕವೂ ಅಷ್ಟೇ ಕೇತುವಿನ ರಾಹುವಿನ ಸಂಖ್ಯೆಗೆ ಒಳಪಡ್ತತೆ. ಹಾಗೆ ಈಗ ಕರಿತಾ ಇರ್ತಕ್ಕಂಥ ಜನ್ಮ ರಾಶಿಗೆ ಹತ್ತರಲ್ಲಿ ಶನಿ ಭಗವಾನರು ಸ್ಥಿತರಾಗಿದ್ದಾರೆ, ಮತ್ತು ಒಂಬತ್ತರಲ್ಲಿ ರಾಹು ಸ್ಥಿತರಾಗಿರೋದ್ರಿಂದ, ಮತ್ತು ಜನ್ಮ ರಾಶಿಯಲ್ಲೇ ಗುರು ಇರೋದ್ರಿಂದ, ಗುರುಬಲ ಇಲ್ಲದೆ ಇರೋದ್ರಿಂದ, ಹಾಗೆ ಜನ್ಮ ಲಗ್ನಕ್ಕೆ ರಾಹು ಕೇತು ಸಂಬಂಧ ಇರೋದ್ರಿಂದ ಇವರಿಗೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ಈ ಬುಧನ ರಾಶಿಯ ಹೆಸರಿಟ್ಕೊಂಡ್ರೆ ಅದು ಒಂಥರ ಮರ್ಕ್ಯುರಿ ಮೈಂಡ್ ಅಂತ ಹೇಳ್ತೀವಲ್ಲ, ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡ್ತದೆ. ಮತ್ತು ಅದಕ್ಕೆ ಪವರ್ ಜಾಸ್ತಿ, ಬುದ್ಧಿಕಾರಕ ಬುಧನ ಪವರ್ ಜಾಸ್ತಿ ಆದಷ್ಟು ಎಜುಕೇಷನಲ್ಲಿ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಯಾರೋ ಮಾಡಿದ ತಪ್ಪು ಈ ಮಗು ಮತ್ತು ಇವ್ರ ತಂದೆ ತಾಯಿಗೆ ಅದು ಎಫೆಕ್ಟ್ ಆಗ್ತದೆ. ಮದುವೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇನ್ನಷ್ಟು ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತೆ. ಕರೆಯುವ ಹೆಸರಿಗೆ ಸಾಲಾವಳಿ ನೋಡಬೇಕಾಗುತ್ತೆ, ಜನ್ಮ ನಕ್ಷತ್ರದ ಮೇಲೆ ಸಾಲಾವಳಿಯನ್ನು ನೋಡಬೇಕಾಗುತ್ತೆ. ಎರಡು ರೀತಿಯಲ್ಲೂ ಹೊಂದಾಣಿಕೆ ಮಾಡಿ ಮದುವೆ ಮಾಡಬೇಕಾಗ್ತದೆ. ಇಲ್ಲ ಅಂತಂದರೆ ಇವರ ಫ್ಯಾಮಿಲಿಯಲ್ಲಿ ಇವರು ನೆಮ್ಮದಿಯಾಗಿ ಇರಲಿಕ್ಕೆ ಆಗೋದಿಲ್ಲ. ಲಗ್ನ ನಾಲ್ಕನೇ ಮನೆಯಲ್ಲಿ ಶನಿ ಶತ್ರು ಆಗಿ ಇರೋದ್ರಿಂದ, ಸುಖಸ್ಥಾನ ಆಗಿರೋದ್ರಿಂದ ಇಲ್ಲಿ ಮನೇಲಿ ಇರಲಿಕ್ಕೂ ಮನಸ್ಸು ಕೊಡೋದಿಲ್ಲ, ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಕೊಡೋದಿಲ್ಲ. ಈ ತಂದೆ ತಾಯಿಗೆ ಈ ಜಾತಕದ ವಿಚಾರವನ್ನು ತಿಳಿಸಿ ಸೂಕ್ತ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕೆ ಸಲಹೆ ಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.